ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹಾದೇವಸ್ವಾಮಿ.
ಏನು ಇವತ್ತು ಒಂದು ಕಾರ್ಯಕ್ರಮದಲ್ಲಿ ರಾಜ್ಯದ ಮಂತ್ರಿ ರೈತರ ಬಗ್ಗೆ ಕೇವಲವಾಗಿ ಸಾಲ ಮನ್ನಾಕ್ಕೋಸ್ಕರ ಬರಗಾಲ ಬರಲಿ ಅಂತ ರೈತರು ತಿಳ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಇದು ಮೂರ್ಖತನ. ಅಜ್ಞಾನಿಗಳು, ಅವಿವೇಕಿ ಥರ ಆ ಮಂತ್ರಿ ಮಾತಾಡಿದ್ದಾರೆ. ಈ ಕೂಡಲೇ ಆ ಮಂತ್ರಿ ರೈತರ ಕ್ಷಮೆ ಕೇಳಬೇಕು, ಇಲ್ಲ ಮುಖ್ಯಮಂತ್ರಿಯವರು ಅವರ ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ರೈತರು ಯಾರೂ ಕೂಡ ಬರಗಾಲ ಬರಲಿ ಅಂತ ಹೇಳಲ್ಲ. ಸಮೃದ್ಧಿಯಾಗಿ ಮಳೆ ಬೆಳೆ ಆಗಲಿ, ಈ ದೇಶಕ್ಕೆ ಅನ್ನ ಹಾಕಂತ ರೈತ ಯಾರೂ ಕೂಡ ಬರಗಾಲ ಬರಲಿ ಅಂತ ಹೇಳೋದಿಲ್ಲ. ಸಾಲ ಮನ್ನಾಕ್ಕೋಸ್ಕರ ಬರಗಾಲ ಮಾಡ್ತೀನಿ ಅಂತ ಕೇವಲ ಮಾತನಾಡಬಾರ್ದು. ಆ ಮಾತನ್ನು ವಾಪಸ್ ಪಡಿಬೇಕು ಮತ್ತು ರೈತರನ್ನ ಕ್ಷಮೆ ಕೇಳಬೇಕು ಅಂತ ತಮ್ಮ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಕೂಡಲೇ ಮುಖ್ಯಮಂತ್ರಿಯವರು ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು, ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳ್ತೀನಿ. ಯಾಕಂದರೆ ಅವರು ರೈತರಿಗೆಲ್ಲ ಮಾರಕ, ಸರ್ಕಾರಕ್ಕೆ ಮಾರಕ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅವರು ಎಲ್ಲೇ ಹೋದರೂ ಕೂಡ ಅವ್ರ ವಿರುದ್ಧವಾಗಿ ರೈತರು ಅವರ ಪ್ರತಿಭಟನೆಗೆ ಸಿದ್ಧವಾಗಿರ್ತಾರೆ. ಅವ್ರು ಎಲ್ಲಿ ಹೋದರೂ ಕೂಡ ಪ್ರವಾಸ ಮಾಡುವಾಗ ಅವ್ರು ಎಚ್ಚರಿಕೆಯಿಂದ ಇರಬೇಕು. ರೈತರ ಬಗ್ಗೆ ಕೇವಲ ಮಾತಾಡಬಾರ್ದು. ಆ ಮಾತನ್ನು ಅವ್ರು ವಾಪಸ್ ಪಡಿಬೇಕು. ರೈತ ಯಾವಾಗಲೂ ಕೂಡ ಬರ ಬರಲಿ ಅಂತೇನು ಸಾಲ ಮನ್ನಾ ಮಾಡೋಕ್ಕೋಸ್ಕರ ಬರ ಬರಲಿ ಅಂತ ಕೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಂಕಷ್ಟದಲ್ಲಿದ್ದಾನೆ ರೈತ. ಜವಾಬ್ದಾರಿ ಸರ್ಕಾರದ ಜವಾಬ್ದಾರಿ. ರೈತರಿಗೆ ಇವತ್ತು ಏನಾಗಿದೆ ಅನ್ನೋದು ಪರಿಸ್ಥಿತಿನ ಗೊತ್ತಿದೆ ಸರ್ಕಾರಕ್ಕೆ. ಅದು ಸರ್ಕಾರ ಜವಾಬ್ದಾರಿ ನಡ್ಕೋಬೇಕು. ಅದನ್ನು ಬಿಟ್ಟು ಇವರು ಬೇಜವಾಬ್ದಾರಿತನದಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಒಂದು ಉಡಾಫೆ ಮಾತಾಡ್ಕೊಂಡು ಬಿಟ್ಟು ರೈತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡೋದು ತುಂಬ ತಪ್ಪು. ಆದ್ದರಿಂದ ಅವರು ಕೂಡಲೇ ಕ್ಷಮೆ ಕೇಳಬೇಕು. ಅವ್ರ ವಿರುದ್ಧ ನಾವು ಪ್ರತಿಭಟನೆಗೆ ಸಿದ್ಧವಾಗಿರ್ತೀವಿ ಅಂತ ಹೇಳ್ತೀವಿ. ಅಥವಾ ಅವರು ಕ್ಷಮೆ ಕೇಳಿಲ್ಲ ಅಂತಂದರೆ ನಾವು ಅವ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಸಿರಿಮಳೆ ಸಿದ್ದಪ್ಪ ಅಂತ, ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷ.